Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ಸೈನಿಕ ಶಾಲೆಯ ಪ್ರವೇಶ ಪರೀಕ್ಷೆಗೆ ಸಂಬಂಧಿಸಿದಂತೆ ಇಂಟೆಲಿಜೆನ್ಸ್ ವಿಷಯದ ಅಥವಾ ಬೌದ್ಧಿಕ ಸಾಮರ್ಥ್ಯ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಅಥವಾ ಪ್ರಶ್ನೆಗಳನ್ನು ಸಾಲ್ವ್ ಮಾಡೋಣ. ಓಕೆ, ಹಾಗಾದರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಓಕೆ, ಆಮೇಲೆ ನಮ್ಮ ಚಾನಲನ್ನು ಇನ್ನೂ ಬಹಳಷ್ಟು ಜನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಸೊ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ನಂತರ ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಓಕೆ, ಹಾಗಾದರೆ ಈಗ ಎಪ್ಪತ್ತೊಂಬತ್ತನೇ ಪ್ರಶ್ನೆಯಿಂದ ಸಾಲ್ವ್ ಮಾಡೋಣ. ಓಕೆ, ಆಲ್ರೆಡಿ ನಾವು ಈಗ ಎಪ್ಪತ್ತಾರನೇ ಪ್ರಶ್ನೆ ಸಾಲ್ವ್ ಮಾಡಿದ್ದೀವಿ, ಎಪ್ಪತ್ತೇಳನೇದು ಮಾಡಿದ್ದೀವಿ, ಎಪ್ಪತ್ತೆಂಟನೇದು ಸಹ ಸಾಲ್ವ್ ಆಗಿದೆ, ಎಪ್ಪತ್ತೊಂಬತ್ತನೇದು ಸಹ ಹಿಂದಿನ ವಿಡಿಯೋದಲ್ಲಿ ಸಾಲ್ವ್ ಮಾಡಿದ್ದೀವಿ. ಸೊ ನೀವಿನ್ನೂ ಆ ವಿಡಿಯೋಗಳನ್ನ ನೋಡಿಲ್ಲಪ್ಪ ಅಂತಂದರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಿಡಿಯೋಗಳ ಲಿಂಕ್ ಅಥವಾ ಪ್ಲೇಲಿಸ್ಟ್ ಲಿಂಕ್ ಕೊಡ್ತೀನಿ, ಹೋಗಿ ನೋಡಿ. ಓಕೆ, ಸೊ ಆಲ್ರೆಡಿ ಎಪ್ಪತ್ತೊಂಬತ್ತರ ಮಟ್ಟ ಸಾಲ್ವ್ ಮಾಡಿದ್ದೀವಿ. ಹಾಗಾದರೆ ಈಗ ಎಂಬತ್ತನೇ ಪ್ರಶ್ನೆಯಿಂದ ಸಾಲ್ವ್ ಮಾಡೋಣ. ಓಕೆ, ಪ್ರಶ್ನೆ ನೋಡಿ, ಈ ಕೆಳಗಿನ ಹೋಲಿಕೆಯನ್ನು ಪೂರ್ಣಗೊಳಿಸಿ ಅಂತ ಕೇಳಿದ್ದಾರೆ. ಅಂದರೆ ಗಡಿಯಾರ, ಸಮಯ ಮತ್ತು ಥರ್ಮೋಮೀಟರ್ ಅಂತಂದರೆ ಈ ಥರ ಪ್ರಶ್ನೆ ಬಂದಾಗ ಏನಿರ್ತದಪ್ಪ ಅಂತಂದರೆ ಇಲ್ಲಿ ನಾಲ್ಕು ಚಿಕ್ಕೆಗಳಿದಾವೆ, ಹೌದಾ? ಅದರ ಹಿಂದ್ಗಡೆ ಇರುವಂತಹ ಏನು ಎರಡು ಇವನ್ ಕೊಟ್ಟಿದ್ದಾರೆ ನೋಡ್ರಿ, ಆ ಎರಡು ಏನು ವರ್ಡ್ ಕೊಟ್ಟಿದ್ದಾರೆ, ಆ ಎರಡು ವರ್ಡ್ಗಳ ನಡ್ ಅಥವಾ ಶಬ್ದಗಳ ನಡುವೆ ಒಂದು ಹೋಲಿಕೆ ಇರ್ತದೆ, ಒಂದು ಸಂಬಂಧ ಇರ್ತದೆ. ಓಕೆ, ಅದನ್ನು ನಾವು ಮೊದಲು ತಿಳ್ಕೊಬೇಕು. ಅದರಂತೆಯೇ ಈ ಥರ್ಮೋಮೀಟರ್ ಅಂತ ಏನಿದೆ ನೋಡ್ರಿ, ಅದರಂತೆ ಆ ಸಂಬಂಧವನ್ನು ನಾವು ಹೇಳಬೇಕು. ಓಕೆ, ಸೊ ಹಾಗಾದರೆ ಇಲ್ಲಿ ನೀವು ನೋಡ್ಬೋದು ಗಡಿಯಾರ ಮತ್ತು ಸಮಯ ಅಂತ ಕೊಟ್ಟಿದ್ದಾರೆ. ಇಲ್ಲೇನು ಕೊಟ್ಟಿದ್ದಾರೆ? ಕ್ಲಾಕ್ ಆ್ಯಂಡ್ ಟೈಮ್ ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಗಡಿಯಾರ ಉಪಯೋಗಿಸ್ಕೊಂಡು ನಾವೇನನ್ನು ಮಾಡಿ ನೋಡ್ತೀವಿ? ಸಮಯವನ್ನು ನೋಡ್ತೀವಿ. ಅದೇ ರೀತಿ ಥರ್ಮೋಮೀಟರ್ ಉಪಯೋಗಿಸ್ಕೊಂಡು ನಾವು ಏನನ್ನು ನೋಡ್ತೀವಿ ಅಥವಾ ಏನನ್ನು ಕಂಡು ಹಿಡಿಯಲಿಕ್ಕೆ ನಾವು ಥರ್ಮೋಮೀಟರನ್ನು ಉಪಯೋಗಿಸ್ತೀವಿ ಅಂತ ಕೇಳಿದ್ದಾರೆ. ಓಕೆ, ಸೊ ಇಲ್ಲಿ ನೋಡ್ಬೋದು ನೀವು ಆಪ್ಷನ್ಗಳು. ಆಪ್ಷನ್ ಒನ್ನು ಹೀಟ್ ಅಂತ ಇದೆ, ಓಕೆ, ಬಿಸಿ ಅಂತ ಇದೆ. ಆಮೇಲೆ ಆಪ್ಷನ್ನು ಬಿ ಅಥವಾ ಎರಡನೇದು ಆಪ್ಷನು ವಿಕಿರಣ ಅಂತ ಇದೆ, ರೇಡಿಯೇಷನ್ ಅಂತಿದೆ. ಮೂರನೇದು ತಾಪಮಾನ ಅಂತ ಇದೆ, ಟೆಂಪ್ರೇಚರ್ ಅಂತ ಇದೆ. ನಾಲ್ಕನೇದು ಶಕ್ತಿ ಅಂತ ಇದೆ, ಎನರ್ಜಿ ಅಂತ ಇದೆ. ಓಕೆ, ಹಾಗಾದರೆ ನಾವು ಥರ್ಮೋಮೀಟರನ್ನು ಎದಕ್ಕೆ ಬಳಸ್ತೀವಿ? ಡಾಕ್ಟರು ನಿಮಗೆ ಏನು ಹುಷಾರಿಲ್ಲದಾಗ ಅಥವಾ ಜ್ವರ ಬಂದಾಗ ಥರ್ಮೋಮೀಟರನ್ನು ನಿಮ್ಮ ಬಾಯಿಯಲ್ಲಿ ಇಟ್ಟು ಒಂದು ತಾಪಮಾನವನ್ನು ನೋಡಿರೋದು ನೀವು ನೋಡಿರ್ಬೋದು, ಹೌದಾ? ಸೊ ಹಾಗಾದರೆ ಈ ಥರ್ಮೋಮೀಟರನ್ನು ಯಾವುದಕ್ಕೆ ಯೂಸ್ ಮಾಡ್ತಾರಪ್ಪ ಅಂತಂದರೆ ತಾಪಮಾನವನ್ನು ಅಳೆಯಲು ಅಥವಾ ಟೆಂಪ್ರೇಚರ್ ಅಳೆಯಲು ಅಥವಾ. ಸೊ ಇಲ್ಲಿ ಹೀಟ್ ಅನ್ನುವಂಥದ್ದು ರಾಂಗ್ ಆಗ್ತದೆ. ಓಕೆ, ಹೀಟ್ ಮೆಜರ್ ಮಾಡಲಿಕ್ಕೆ ನಾವು ಥರ್ಮೋಮೀಟರನ್ನು ಯೂಸ್ ಮಾಡೋದಿಲ್ಲ, ಬದಲಾಗಿ ನಾವು ತಾಪಮಾನವನ್ನು ಅಳೆಯಲಿಕ್ಕೆ ತಾಪಮಾನವನ್ನು ಅಳೆಯಲಿಕ್ಕೆ ಥರ್ಮೋಮೀಟರ್ ಅಥವಾ ಏನು ಟೆಂಪ್ರೇಚರನ್ನು ಅಳೆಯಲಿಕ್ಕೆ ಥರ್ಮೋಮೀಟರನ್ನು ಯೂಸ್ ಮಾಡ್ತೀವಿ. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋಗೋಣ.
ಏನು ಕೊಟ್ಟಿದ್ದಾರಪ್ಪ ಅಂದ್ರೆ ಪ್ರಶ್ನೆ ಇಲ್ಲಿ ಇಲ್ಲಿ ಈ ಕೆಳಗಿನ ಹೋಲಿಕೆಯನ್ನು ಪೂರ್ಣಗೊಳಿಸಿ. ಓಕೆ, ಹಿಂದೆ ಮಾಡಿದ್ವಲ್ಲ ಅದೇ ರೀತಿ ಇಲ್ಲೇನಪ್ಪ ಅಂದರೆ ಸಿ ಮತ್ತು ತ್ರೀಯಲ್ಲಿ ಒಂದು ಹೋಲಿಕೆ ಇದೆ. ಅದೇ ರೀತಿಯಾಗಿ ಎಲ್ಲಿಗೆ ಎಲ್ ಎಂಬ ಅಕ್ಷರಕ್ಕೆ ಹೋಲಿಕೆ ಆಗುವಂತಹ ಅಂಕೆಯನ್ನು ನಾವು ಹೇಳಬೇಕು. ನೋಡಿ ಇಲ್ಲಿ complete the complete the following analogy ಅಂತ ಇದೆ. ಸೊ ಸಿ ಮತ್ತು ತ್ರೀ ಕೊಟ್ಟಿದ್ದಾರೆ, ಅದೇ ರೀತಿ ಎಲ್ಗೆ ಯಾವ ಅಂಕೆ ಬರ್ತದೆ ಅಂತೇಳಿ ನಾವು ಹೇಳಬೇಕು. ಓಕೆ, ಸೊ ಇಲ್ಲಿ ನೋಡ್ಬೋದು ನೀವು, ಮೊದಲಿಗೆ ನಾವು ಏನನ್ನ ಯೋಚನೆ ಮಾಡಬೇಕು ಅಥವಾ ಥಿಂಕ್ ಮಾಡಬೇಕಪ್ಪ ಅಂತಂದರೆ ಈ ಸಿಗೆ ತ್ರೀ ಎದಕ್ಕೆ ಕೊಟ್ಟಿದ್ದಾರೆ ಇಲ್ಲಿ ಅಂತೇಳಿ ಯೋಚನೆ ಮಾಡಬೇಕು. ಓಕೆ, ಸೊ ಇಲ್ಲಿ ನೋಡಿ ಎ ಬಿ ಸಿ ಡಿ ಬರೀರಿ ಈ ಥರ ಎ ಬಿ ಸಿ. ಓಕೆ, ನೋಡ್ಬೋದು ಎ ಒಂದನೇ ಅಕ್ಷರ, ಬಿ ಎರಡನೇ ಅಕ್ಷರ, ಸಿ ಮೂರನೇ ಅಕ್ಷರ. ಸೊ ಹಾಗಾಗಿ ಸಿಗೆ ಹೋಲಿಕೆ ಆಗುವಂಥ ಅಂಕಿ ಯಾವುದಿಲ್ಲಿ ಮೂರು ಅಂತ ಕೊಟ್ಟಿದ್ದಾರೆ. ಅದೇ ರೀತಿ ಎಲ್ಗೆ ಹೋಲಿಕೆ ಆಗುವ ಅಂಕಿ ಯಾವುದು ಅಂತ ನೋಡ್ಬೇಕು ನಾವು. ಓಕೆ, ಈ ಥರ ಈ ಥರ ಎ ಬಿ ಸಿ ಡಿ ಅನ್ನಿಸ್ಕೊಂತ ಹೋಗಬೇಕು. A B C D E F G H I J K L. Okay, ಅಥವಾ ನೀವು ಎದಿಂದ ಒಂದು ಕಡೆ ಝಡ್ ಮಟ್ಟ ಒಂದು ಕಡೆ ಬರೆದಿಟ್ಕೊಂಬಿಡಿ, ಅದರ ಕೆಳಗಡೆ ಈ ಥರ ನಂಬರನ್ನು ಹಾಕಿ ಇಟ್ಕೊಳ್ಳಿ. ಅಥವಾ ನಿಮಗೆ ಒಂದು ಟ್ರಿಕ್ ಗೊತ್ತಿದ್ದರೆ ಯಾವ ಲೆಟರ್ಗೆ ಯಾವ ಒಂದು ಅಂಕಿ ಇದೆ ಅಂಥೇಳಿ ಅದನ್ನು ಸಹ ನೀವು ಯೂಸ್ ಮಾಡ್ಬೋದು. ಓಕೆ, ಫಾರ್ ಎಕ್ಸಾಂಪಲ್ ಎಫ್ಗೆ ಸಿಕ್ಸ್ ಇರ್ತದೆ, ಹೌದಾ? ಎಲ್ಗೆ ಟ್ವೆಲ್ವ್ ಇರ್ತದೆ, ಯುಗೆ ಟ್ವೆಂಟಿ ಒನ್ ಇರ್ತದೆ, ಎಕ್ಸ್ಗೆ ಟ್ವೆಂಟಿ ಫೋರ್ ಇರ್ತದೆ, H eight, K eleven, S nineteen, R eighteen. Okay, ಈ ಥರ ನೀವು ನೆನ್ಪಿಟ್ಕೊಂಡಿರ್ಬೇಕು. ಓಕೆ, ನಿಮಗೆ ಆ ಟ್ರಿಕ್ ಬೇಕಪ್ಪ ಅಂತಂದರೆ ನನಗೆ ಹೇಳಿ, ನಾವೊಂದು ಆ ಅಕ್ಷರಗಳಿಗೆ ಹೇಗೆ ಆ ಎಷ್ಟನೇ ಅಕ್ಷರ ಅದು ಎ ಬಿ ಸಿ ಡಿಯಲ್ಲಿ ಅಂತೇಳಿ ನೆನಪಿಡುವಂಥ ಟ್ರಿಕ್ ನಿಮಗೆ ಬೇಕಾಗಿದ್ದರೆ ವಿಡಿಯೋಲಿ ಕಮೆಂಟ್ ಮಾಡಿ, ನಾವು ನಿಮಗೆ ಮುಂದಿನ ವಿಡಿಯೋದಲ್ಲಿ ಆ ಟ್ರಿಕ್ಕನ್ನು ಹೇಳ್ಕೊಡ್ತೀನಿ. ಓಕೆ, ಸೊ ಸದ್ಯಕ್ಕೆ ಸಿಗೆ ಮೂರು ಹೋಲಿಕೆ ಆದರೆ, ಅಂದರೆ ಎ ಬಿ ಸಿ ಡಿಯಲ್ಲಿ ಸಿಯ ಸ್ಥಾನ ಎಷ್ಟು? ಮೂರು. ಅದೇ ರೀತಿ ಎಲ್ನ ಸ್ಥಾನ ಎಷ್ಟಪ್ಪ ಅಂತಂದರೆ ಹನ್ನೆರಡು ಅನ್ನುವಂಥದ್ದು. ಓಕೆ, ಸೊ ಹಾಗಾದರೆ ಸರಿಯಾದ ಉತ್ತರ ಎಲ್ಲಿದೆ ಇಲ್ಲಿ? ಆಪ್ಷನ್ ಫೋರ್ನಲ್ಲಿ ಇದೆ ನೋಡಿರಿ, ಹನ್ನೆರಡು ಅಂತೇಳಿ. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋಗೋಣ. ಏನಿದೆಪ್ಪ ಮುಂದಿನ ಪ್ರಶ್ನೆ ಅಂತಂದರೆ, ಇದೇ ಇದು ಸಹ ಅದೇ ರೀತಿಯಾಗಿ ಹೋಲಿಕೆಯನ್ನು ಹೇಳುವಂಥದ್ದು. ಏನು ಕೊಟ್ಟಿದ್ದಾರಪ್ಪ ಅಂತಂದರೆ ಇಲ್ಲಿ ಕೆಳಗಿನ ಹೋಲಿಕೆಯನ್ನು ಪೂರ್ಣಗೊಳಿಸಿ ಅಂತ ಇದ್ದಾರೆ. ಓಕೆ, ಸೊ ಮೊದಲನೇದಾಗಿ ಈ ಕಡೆ ಇರುವಂತಹದ್ದು ಮಾತ್ರ ಏನು ನೋಡಿ ನೀವು, ಏನು ಶಬ್ದಗಳಾಗಿರ್ಬೋದು ಅಥವಾ ಹೆಸರುಗಳಾಗಿರ್ಬೋದು, ಏನೇನು ರಿಲೇಷನ್ ಕೊಟ್ಟಿರ್ತಾರೆ ನೋಡಿರಿ. ಸೊ ಇಲ್ಲೇನಿದೆ, ಸಿಂಹ ಅಂತ ಇದೆ ಮತ್ತು ಪಂಜರ ಅಂತಿದೆ. ಅದೇ ರೀತಿಯಾಗಿ ಇಲ್ಲಿ ಲಯನ್ ಡೆನ್ ಅಂತ ಇದೆ. ಆಮೇಲೆ ಕುದುರೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನು ಬರಬೇಕು ಅಂತ ಯೋಚನೆ ಮಾಡ್ಬೇಕು ನೀವು. ಓಕೆ, ಸೊ ನೀವು ನೀವು ನೋಡ್ಬೋದು ಇಲ್ಲಿ ಈ ಸಿಂಹವನ್ನು ಯಾವುದರಲ್ಲಿ ಕೂಡಿ ಹಾಕ್ತಾರ ಅಥವಾ ಯಾವುದರಲ್ಲಿ ಇಡ್ತಾರಪ್ಪ? ಸಿಂಹವನ್ನು ಪಂಜರದಲ್ಲಿ ಇಡ್ತಾರೆ, ಹೌದಾ? ಪಂಜರದಲ್ಲಿ ಸಿಂಹವನ್ನು ಇಡ್ತಾರೆ. ಓಕೆ, ಅದೇ ರೀತಿಯಾಗಿ ಈ ಕುದುರೆಯನ್ನು ಎಲ್ಲಿ ಇಡ್ತಾರ ಅಂತೇಳಿ ನಮಗೆ ಪ್ರಶ್ನೆ ಈಗ. ಓಕೆ, ಸೊ ಆಪ್ಷನ್ ಒನ್ ನೋಡ್ರಿ, ಇಲ್ಲಿ ಗೋಶಾಲೆ ಅಂತಿದೆ. ಗೋಶಾಲೆ ಅಂತಂದರೆ ಗೋ ಗೋ ಅಂತಂದ್ರೇನು? ಹಸು ಅಂತ ಅಥವಾ ಅರ್ಥ, ಅಥವಾ ಆಕಳು ಅಂತ ಅರ್ಥ, ಅಥವಾ ಗೋಮಾತೆ ಅಂತ ಅರ್ಥ. ಓಕೆ, ಸೊ ಹಾಗಾದರೆ ಹಸುವನ್ನು ನಾವು ಕಟ್ಟುವಂತಹ ಜಾಗ ಯಾವುದು? ಗೋಶಾಲೆ ಅಂತೇಳಿ. ಓಕೆ, ಅದೇ ರೀತಿ ಇಲ್ಲಿ ಹಟ್ಟಿ ಅಂತ ಇದೆ. ಹಟ್ಟಿ ಅಂತಂದರೆ ಆಡು ಭಾಷೆಯಲ್ಲಿ ಮನೆ ಅಂತ ಅರ್ಥ, ಹೌದಾ? ಸೊ ಹಟ್ಟಿ ಅಂತಂದರೆ ಮನೆ, ಮನೆಯಲ್ಲಿ ನಾವು ಇರ್ತೀವಿ, ಕುದುರೆ ಇರೋದಿಲ್ಲ. ಓಕೆ, ಸೊ ಹಾಗಾಗಿ ಇದು ಹಟ್ಟಿ ಅನ್ನುವಂಥದ್ದು ರಾಂಗ್ ಆಗ್ತದೆ. ಆಮೇಲೆ ಗೋಶಾಲೆ ಸಹ ಆಲ್ರೆಡಿ ರಾಂಗ್ ಆಗಿದೆ. ಓಕೆ, ಆಮೇಲೆ ಇಲ್ಲಿ ಬಿಲ ಅಂತ ಇದೆ ನೋಡ್ರಿ. ಬಿಲ, ಬಿಲದಲ್ಲಿ ಯಾವ್ಯಾವ ಪ್ರಾಣಿಗಳು ಯೂಸ್ ಮಾಡ ಏನು ಅದು ಬದುಕ್ತಾವ ಅಂತಂದರೆ ಇಲಿ ಆಗಿರ್ಬೋದು, ಹೌದಾ? ಅಥವಾ ಹೆಗ್ಗಣ ಆಗಿರ್ಬೋದು. ಓಕೆ, ಹೆಗ್ಗಣ ಆಗಿರ್ಬೋದು, ಇಲಿ ಆಗಿರ್ಬೋದು, ಅವೆಲ್ಲ ಏನು ಬಿಲದಲ್ಲಿ ವಾಸ ಮಾಡುವಂಥದ್ದು. ಆಮೇಲೆ ಇನ್ನೊಂದು ಯಾವುದಪ್ಪ ಅಂತಂದ್ರೆ ಮುಂಗುಲಿ ಅಂತ ಹೇಳ್ತಾರೆ ನೋಡ್ರಿ, ಅದು ಸಹ ಮುಂಗೂಸ್ ಅಂತೇಳಿ, ಅದು ಸಹ ಬಿಲದಲ್ಲಿನೇ ವಾಸ ಆಗ್ತದೆ. ಹಾಗಾಗಿ ಈ ಬಿಲ ಅನ್ನೋದು ರಾಂಗ್ ಆಯ್ತು. ಹಾಗಾದರೆ ಕುದುರೆಯನ್ನು ಕಟ್ಟುವಂತಹ ಜಾಗಕ್ಕೆ ನಾವು ಏನಂತ ಕರಿತೀವಪ್ಪ ಅಂದರೆ ಕುದುರೆ ಲಾಯ ಅಂತೇಳಿ ಕರಿತೇವೆ ನೋಡ್ರಿ, ಕುದುರೆ ಲಾಯ. ಓಕೆ, ಸೊ ಹಾಗಾದರೆ ಇಲ್ಲಿ ಏನು ಬರ್ಬೇಕು ಆನ್ಸರು? ಲಾಯ ಅನ್ನುವಂಥದ್ದು ಬರಬೇಕು. ಓಕೆ, ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಅದೇ ಇಂಗ್ಲೀಷ್ನಲ್ಲಿ ನೋಡೋದಾದರೆ ಲಯನ್, ಲಯನ್ಗೆ ಡೆನ್ ಅಂತ ರಿಲೇಷನ್ ಮಾಡಿದ್ದಾರೆ. ಅದೇ ರೀತಿ ಹಾರ್ಸ್ಗೆ ನಾವು ಏನು ಕ ಕಟ್ಟುವಂತಹ ಜಾಗಕ್ಕೆ ನಾವು ಸ್ಟೇಬಲ್ ಅಂತ ಕರಿತೀವಿ. ಸ್ಟೇಬಲ್ ಅಂತಂದರೆ ಲಾಯ ಅಂತ ಅರ್ಥ. ಓಕೆ, ಬೊರ್ರೋ ಅಂದರೆ ಬಿಲ. ಓಕೆ, ಆಮೇಲೆ ಬಾರ್ನ್ ಅಂತಂದರೆ ಮನೆ ಅಥವಾ ಹಟ್ಟಿ ಅಂತ ಆಗಿತ್ತು. ಓಕೆ, ಬೈರ್ ಅಂತಂದರೆ ಗೋಶಾಲೆ ಅಂತ ಅರ್ಥ. ಓಕೆ, ಸೊ ಹಾಗಾದರೆ ಸರಿಯಾದ ಉತ್ತರ ಏನು ಇಲ್ಲಿ? ಲಾಯ ಅಥವಾ ಸ್ಟೇಬಲ್ ಅನ್ನುವಂಥದ್ದು, ಸ್ಟ್ಯಾಬಲ್. ಓಕೆ, ನೆಕ್ಸ್ಟ್ ಹಾಗಾದರೆ ಇದೇ ರೀತಿಯಾಗಿ ನಿಮಗೆ ಈಗ ಸೈನಿಕ ಶಾಲೆ ಎಕ್ಸಾಮ್ ಇದೆ, ಆಮೇಲೆ ಅಲ್ಪಸಂಖ್ಯಾತರ ಅಥವಾ ಮೈನಾರಿಟಿ ಸ್ಕೂಲ್ ಎಕ್ಸಾಮ್ ಸಹ ಇದೆ. ಸೊ ಆ ಮೈನಾರಿಟಿ ಎಕ್ಸಾಮನ್ನು ಯಾರ್ಯಾರೆಲ್ಲ ಬರಿತಿದ್ದೀರಾ, ಸೊ ಅವರಿಗೆ ಏನಾದರೂ ಮಾದರಿ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದರೆ ಈ ಒಂದು ವಾಟ್ಸಪ್ ನಂಬರ್ಗೆ ಸಂಪರ್ಕ ಮಾಡಿ. ಓಕೆ, ಯಾಕಪ್ಪ ಅಂತಂದರೆ ನೀವು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡೋದ್ರಿಂದ ನಿಮಗೆ ಎಕ್ಸಾಮ್ ಮೇಲೆ ಒಂದು ಹೋಲ್ಡ್ ಬರ್ತದೆ. ಅಂದರೆ ಯಾವ ಪ್ರಶ್ನೆಗಳು ಎಷ್ಟು ಸಲ ರಿಪೀಟ್ ಆಗಿದಾವೆ ಅಂತ ಗೊತ್ತಾಗ್ತದೆ. ಸೊ ಹಾಗಾಗಿ ಆ ರಿಪೀಟ್ ಆಗುವಂಥ ಪ್ರಶ್ನೆಗಳನ್ನ ನೀವು ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಬೋದು. ಆಮೇಲೆ ಯಾವ ವಿಷಯದಿಂದ ಹೆಚ್ಚಿನ ಪ್ರಶ್ನೆಗಳು ಬಂದಿದಾವೆ ಅಂತ ಗೊತ್ತಾಗ್ತದೆ. ಸೊ ಆ ವಿಷಯಗಳನ್ನು ಇನ್ನೂ ಸಲ ಇನ್ನೊಂದು ಸಲ ಪ್ರಾಕ್ಟೀಸ್ ಮಾಡ್ಬೋದು, ಬಾರಿ ಬಾರಿ ಪ್ರಾಕ್ಟೀಸ್ ಮಾಡ್ಬೋದು. ಓಕೆ, ಸೊ ಈಗ ಪ್ರಾಕ್ಟೀಸ್ ಮಾಡಬೇಕಪ್ಪ ಅಂದರೆ ನಿಮ್ಮ ಹತ್ರ ಕ್ವಶನ್ಸ್ ಇರಬೇಕಲ್ವಾ. ಸೊ ಹಾಗಾಗಿ ನಿಮಗೇನಾದರೂ ಈ ಮಾಡೆಲ್ ಕ್ವಶನ್ ಪೇಪರ್ಗಳು ಬೇಕಾಗಿದ್ದರೆ ನಮಗೆ ಈ ಒಂದು ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಿ. ಓಕೆ, ಅದು ಏನು ಮಾಡೆಲ್ ಕ್ವಶನ್ ಪೇಪರ್ ಅಂದರೆ ಜಸ್ಟ್ ಕ್ವಶನ್ಸ್ ಇರೋದಿಲ್ಲ, ನಾವು ಸರಿಯಾದ ಉತ್ತರಕ್ಕೆ ಒಂದು ರೈಟ್ ಮಾರ್ಕ್ ಹಾಕಿ ಕಳಿಸಿರ್ತೇವೆ, ವಿತ್ ಕೀ ಆನ್ಸರ್ಗಳನ್ನ ಕೊಡ್ತೀವಿ. ಸೊ ಹಾಗಾಗಿ ಯಾರ್ಯಾರಿಗೆಲ್ಲ ಇಂಟ್ರೆಸ್ಟೆಡ್ ಇದ್ದೀರಾ, ಸೊ ಯಾರ್ಯಾರ್ದೆಲ್ಲ ಆದರ್ಶ ವಿದ್ಯಾಲಯ, ಮೊರಾರ್ಜಿ, ಆಮೇಲೆ ನವೋದಯ ವಿದ್ಯಾಲಯ ಈ ಎಕ್ಸಾಮ್ಗಳು ಅಷ್ಟೊಂದು ಸರಿ ಆಗಿಲ್ವೋ, ನಿಮಗೆ ಸೀಟ್ ಸಿಗ್ತೈತೋ ಇಲ್ಲೋ ಅಂತೇಳಿ ಡೌಟ್ ಇದೆ ನೋಡಿರಿ. ಸೊ ಅವರಂತೂ ಈ ಮೈನಾರಿಟಿ ಎಕ್ಸಾಮನ್ನು ತುಂಬ ಸೀರಿಯಸ್ ಆಗಿ ತೊಗೊಳ್ರಿ. ಸೊ ಹಾಗಾಗಿ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಹೆಚ್ಚು ಹೆಚ್ಚಾಗಿ ಬಿಡಿಸ್ರಿ. ಓಕೆ, ಯಾರ್ಯಾರಿಗೆಲ್ಲ ಇಂಟ್ರೆಸ್ಟೆಡ್ ಇದ್ದೀರಾ ನಿಮ್ಮ ಪಾಲಕರಿಗೆ ಹೇಳಿ, ಅವ್ರು ನಮಗೆ ವಾಟ್ಸಪ್ ಮುಖಾಂತರ ಒಂದು ಮೆಸೇಜನ್ನು ಮಾಡ್ತಾರೆ. ನಾವು ಸಹ ಈ ಒಂದು ಪಿ ಡಿ ಎಫ್ ಅಂದರೆ ಪ್ರಶ್ನೆ ಪತ್ರಿಕೆಗಳನ್ನ ಪಿ ಡಿ ಎಫ್ ರೂಪದಲ್ಲಿ ವಾಟ್ಸಪ್ ಮುಖಾಂತರ ನಿಮಗೆ ಕಳಿಸ್ತೀವಿ. ಆಲ್ರೆಡಿ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ಮಾಡಿದ್ದೀವಿ. ಸೊ ನಾವು ಅತಿ ತುಂಬ ಕಡಿಮೆ ಫೀಸನ್ನು ತೆಗೆದುಕೊಂಡು ಈ ಒಂದು ಕ್ವಶನ್ ಪೇಪರ್ಗಳನ್ನ ನಿಮ್ಗೆ ಸೆಂಡ್ ಮಾಡ್ತೀವಿ. ಹಾಗಾದರೆ ಈಗ ಮುಂದಿನ ಪ್ರಶ್ನೆಗೆ ಮತ್ತೆ ಹೋಗೋಣ. ಏನಿದೆಪ್ಪ ಅಂತಂದರೆ ಇಲ್ಲಿ ಈ ಮಾದರಿಯನ್ನು ಪೂರ್ಣಗೊಳಿಸಿ ಅಂತ ಹೇಳಿದ್ದಾರೆ, ಕಂಪ್ಲೀಟ್ the pattern ಅಂತೇಳಿ. ಓಕೆ, ಅದೇ ರೀತಿಯಾಗಿ ಇಲ್ಲಿ ಏನಪ್ಪ ಅಂತಂದರೆ ಹೋಲಿಕೆಯನ್ನೇ ಇದೆ ಇದು. ಸೊ ಮೊದಲಿಗೆ ಈ ಎರಡು ಒಂದು ಚಿತ್ರಗಳನ್ನು, ಆಕೃತಿಗಳನ್ನ ನೋಡ್ಬೇಕು ನೀವು. ಸೊ ಇವೆರಡೂ ಇವೆರಡೂ ನಡುವೆ ಒಂದು ಸಂಬಂಧ ಇದೆ, ಹೌದಾ? ಒಂದು ರಿಲೇಷನ್ನ ಕೊಟ್ಟಿರ್ತಾರೆ. ಸೊ ಅದೇ ರೀತಿಯಾಗಿ ಈ ಮುಂಬರುವಂತಹ ಒಂದು ಚಿತ್ರ ಇದೆ ನೋಡಿ, ಇದಕ್ಕೆ ತಕ್ಕಂತೆ ಯಾವುದೊಂದು ಒಂದು ಡಯಾಗ್ರಾಮ್ ಬರ್ತದೆ ನೋಡ್ರಿ, ಅದನ್ನು ನೀವು ಇಲ್ಲಿ ಹೇಳಬೇಕು. ಓಕೆ, ಸೊ ಹಾಗಾದರೆ ಸಾಲ್ವ್ ಮಾಡೋಣ, ಈಗ ಸಾಲ್ವ್ ಮಾಡೋಣ, ಒಂದು ನಿಮಿಷ. ಹ್ಞೂ ಓಕೆ, ಸೊ ಇಲ್ಲಿ ನೋಡ್ರಿ ನೀವು, ಮೊದಲಿಗೆ ಒಂದು ಹೊರಗಡೆ ತ್ರಿಕೋನ ಇದೆ ಇಲ್ಲಿ, ಹೌದಾ? ಆ ನಂತರ ಒಳಗಡೆ ಏನಿದೆಪ್ಪ, ಒಂದು ವೃತ್ತ ಇದೆ, ಸರ್ಕಲ್ ಇದೆ, ಒಂದು ಟ್ರಯಾಂಗಲ್ ಇದೆ, ಒಳಗಡೆ ಒಂದು ಸರ್ಕಲ್ ಇದೆ. ಆ ನಂತರ ಈ ಸೈಡ್ ಬಂದಾಗ ಈ ಡಯಾಗ್ರಾಮ್ ಏನಾಗಿದೆ ನೋಡ್ರಿ, ಹೊರಗಡೆ ಇರುವಂತಹ ತ್ರಿಕೋನ ಏನಾಗಿದೆ, ಒಳಗಡೆ ಹೋಗಿದೆ. ಅದೇ ಒಳಗಡೆ ಇರುವಂತಹ ವೃತ್ತ ಏನಾಗಿದೆ, ಹೊರಗಡೆ ಬಂದಿದೆ. ಓಕೆ, ಹಾಗಾದರೆ ಇಲ್ಲಿಯೂ ಸಹ ನಾವು ಹಾಗೆ ಮಾಡಬೇಕು. ಏನು ಮಾಡಬೇಕಪ್ಪ ಅಂತಂದರೆ, ಈಗ ನೋಡ್ರಿ, ಒಳಗಡೆ ಇರುವಂತಹ ಈ ಒಂದು ಚೌಕ ಏನು ಮಾಡ್ಬೇಕು ನಾವೀಗ ಹೊರಗಡೆ ಹಾಕಬೇಕು. ಓಕೆ, ಸೊ ಹಾಗಾದರೆ ನಾನು ಇಲ್ಲಿ ಹೊರಗಡೆ ಒಂದು ಚೌಕವನ್ನು ಹಾಕಿದೆ. ಓಕೆ, ಈಗ ಈಗ ಇಲ್ಲಿ ನೋಡಿ, ಈಗ ಏನಾಗಿದೆಪ್ಪ ಅಂತಂದರೆ ಇಲ್ಲಿ ಹೊರಗಡೆ ಇರುವಂತಹ ಸಾರಿ ಈಗ ಏನು ಮಾಡ್ಬೇಕು ನಾವು, ಈ ಹೊರಗಡೆ ಇರುವಂತಹ ಇದೇನು ಆಕೃತಿ ಇದೆ ನೋಡ್ರಿ, ಇದನ್ನು ನಾವು ಒಳಗಡೆ ಹಾಕಬೇಕು. ಈ ಥರ ಈ ಥರ ಈಗ ಒಳಗಡೆ ಹಾಕಿದೆ. ಓಕೆ, ಆಮೇಲೆ ಅದರ ಜೊತೆ ಜೊತೆಗೆ ಏನಿದೆಪ್ಪ ಅಂತಂದರೆ ಈ ಥರ ಪ್ಲಸ್ ಸೈನ್ ಸಹ ಇದೆ, ಆ ಪ್ಲಸ್ ಸೈನನ್ನು ನಾನು ಒಳಗಡೆ ಹಾಕಿದೆ. ಓಕೆ, ಸೊ ಈ ರೀತಿಯಾಗಿ ನಮಗೆ ಉತ್ತರ ಬರಬೇಕು. ಓಕೆ, ಸೊ ಅಂದರೆ ನಾನೇನು ಮಾಡಿದೆ, ಇಲ್ಲಿ ಒಳಗಡೆ ಇರುವಂತಹ ಚೌಕನ್ನು ಹೊರಗಡೆ ಹಾಕಿದೆ. ಅದೇ ರೀತಿಯಾಗಿ ಈ ಹೊರಗಡೆ ಇರುವಂತಹ ಏನು ಇನ್ನೊಂದು ಆಕೃತಿ ಇತ್ತು ನೋಡ್ರಿ, ಅದನ್ನು ನಾನು ಏನು ಮಾಡಿದೆ, ಹೊರಗಡೆ ಸಾರಿ ಒಳಗಡೆ ಹಾಕಿದೆ ಈ ಥರ, ಹೌದಾ? ಸೊ ಹಾಗಾದರೆ ಇದೇ ಉತ್ತರ ನಮಗಾಗಬೇಕು. ಸೊ ಹಾಗಾದರೆ ಆಪ್ಷನನ್ನು ನೋಡ್ಕೊತಾ ಹೋಗಿ, ಆಪ್ಷನ್ ಏನಿದೆಪ್ಪ ಅಂತಂದರೆ ಇಲ್ಲಿ ನಮಗೆ ಹೊರಗಡೆ ಚೌಕ ಇರಬೇಕು. ಓಕೆ, ಹೊರಗಡೆ ಇವೆರಡರಲ್ಲೂ ಸಹ ಚೌಕ ಇಲ್ಲ. ಸೊ ಹಾಗಾಗಿ ಈ ಒಂದು ಆಪ್ಷನ್ನು ಈ ಆಪ್ಷನ್ನು ರಾಂಗ್ ಆಯಿತು. ಓಕೆ, ಆಮೇಲೆ ಇಲ್ಲಿ ನೋಡಿ, ಇವೆರಡರಲ್ಲಿ ಇವೆರಡೂ ಆಪ್ಷನ್ಗಳಲ್ಲಿ ಹೊರಗಡೆ ಚೌಕ ಇದೆ. ಓಕೆ, ಬಟ್ ಇಲ್ಲಿ ಇದೇನಿದು, ಇದು ಹೊರಗಡೆ ಇರುವಂಥ ಈ ಆಕೃತಿ ಇದೆ ನೋಡ್ರಿ, ಪ್ಲಸ್ ಆಕೃತಿ ಇಲ್ಲಿ ಬರ್ತೀನಿ ನೋಡ್ರಿ, ಈ ಒಂದು ಪ್ಲಸ್ ಆಕೃತಿ ಇರುವಂಥದ್ದು ನಮಗೆ ಒಳಗಡೆ ಬೇಕು. ಸೊ ಈ ರೀತಿ ಎಲ್ಲಿದೆ ಅಂತಂದರೆ ಇಲ್ಲಿದೆ. ಸೊ ಹಾಗಾಗಿ ಈ ಆಪ್ಷನ್ ಟೂ ಸಹ ರಾಂಗ್ ಆಗ್ತದೆ. ಸೊ ಆಪ್ಷನ್ ಯಾವ್ದಾದ್ರು ಸರಿ ಆಯ್ತು ಹೇಳಿ, ಇಲ್ಲಿ ಆಪ್ಷನ್ ನಾಲ್ಕನೇದು ಸರಿ ಆಯಿತು. ಓಕೆ, ನೆಕ್ಸ್ಟ್ ಎಂಬತ್ತ ನಾಲ್ಕನೇ ಪ್ರಶ್ನೆಯನ್ನು ನೋಡೋಣ ಈಗ. ಹ್ಞೂ ಇದು ಸಹ ಹಾಗೆ ನೋಡ್ರಿ, ಏನಿದೆಪ್ಪ ಅಂತಂದರೆ ಕೆಳಗಿನ ಬಿಟ್ಟ ಸ್ಥಳವನ್ನು ತುಂಬಿರಿ ಅಂತ ಹೇಳಿದ್ದಾರೆ. ಸೇಮ್ ಇದು ಹಾಗೆ, ಅಂದರೆ ಇವೆರಡೂ ಚಿತ್ರಗಳ ನಡುವೆ ಒಂದು ರಿಲೇಷನ್ ಇರ್ತದೆ. ಸೊ ಅದನ್ನೇ ಫಾಲೋ ಮಾಡಿ ಈ ಚಿತ್ರವನ್ನು ಈ ಚಿತ್ರಕ್ಕೆ ಯಾವ ಒಂದು ಚಿತ್ರ ಬರ್ತದೆ ಅದನ್ನು ಹೇಳಬೇಕು. Okay, complete the following analogy ಅಂತಿದೆ. ಓಕೆ, ಮಾಡೋಣ ಇದನ್ನು ಸಹ.
ಹ್ಞೂ ಇಲ್ಲಿ ನೀವು ನೋಡ್ಬೋದು ಏನಿದೆಪ್ಪ ಅಂತಂದರೆ ಮೊದಲನೇದಾಗಿ ಇಲ್ಲಿ ಒಂದು ಎರಡು ಮೂರು ಏನಿದೆ ಉದ್ದವಾಗಿದೆ. ಓಕೆ, ಈ ಡಯಾಗ್ರಾಮಲ್ಲಿ ನೋಡಿ ಒಂದು ಎರಡು ಮೂರು ಏನಾಗಿದೆ ಅಡ್ಡವಾಗಿ ಬರೆದಿದ್ದಾರೆ, ಹೌದಾ? ಒಂದು ಎರಡು ಮೂರು ಉದ್ದವಾಗಿತ್ತು, ಇಲ್ಲಿ ಅಡ್ಡವಾಗಿ ಬರೆದಿದ್ದಾರೆ. ಸೇಮ್ ಅದೇ ರೀತಿ ನಾವೇನು ಮಾಡೋಣಪ್ಪ ಅಂತಂದ್ರೆ ಈಗ ಈ ಥರ ಒಂದು ಸಾರಿ ಈ ಥರ ನಾನು ಒಂದು ಒಂದು ಡಯಾಗ್ರಾಮನ್ನು ಹಾಕೋತೀನಿ ಈಗ. ಹ್ಞೂ ಹ್ಞೂ ಹಾಕ್ಕೊಂಡೆ. ಇಲ್ಲಿ ನೋಡ್ರಿ ಒಂದು ಎರಡು ಮೂರು ಉದ್ದವಾಗಿತ್ತ, ಈ ಬ ಈ ಕಡೆ ಅಗಲವಾಗಿ ಬರೆದಿದ್ದಾರೆ. ಓಕೆ, ಅಂದರೆ ಅಡ್ಡವಾಗಿ ಬರೆದಿದ್ದಾರೆ. ಸೊ ಇಲ್ಲಿ ನೋಡ್ರಿ ಎ ಬಿ ಸಿ ಏನಿದೆ ಇಲ್ಲಿ ಉದ್ದವಾಗಿದೆ. ಓಕೆ, ಇನ್ನೊಂದನ್ನು ಏನು ಗಮನಿಸಬೇಕಂತಂದರೆ ಇಲ್ಲಿ ಎರಡು ನಡುವೆನೇ ಇತ್ತು, ಇಲ್ಲಿ ಎರಡು ಸಹ ನಡುವೆನೇ ಇದೆ. ಸೊ ಹಾಗಾಗಿ ಇಲ್ಲಿ ಬಿ ನಡುವೆ ಇತ್ತಪ್ಪ ಅಂತಂದರೆ ನಾವು ಏನು ಮಾಡಬೇಕು, ಈ ಬಿಯನ್ನು ನಡುವೆನೇ ಬರಿಬೇಕು. ಓಕೆ, ಬಿ ನಡುವೆ ಬರೆದೆ. ಈಗ ನೋಡಿ ಇಲ್ಲಿ ಒಂದು ಎರಡು ಮೂರು ಉದ್ದವಾಗಿತ್ತು, ಇಲ್ಲಿ ಅಡ್ಡವಾಗಿ ಬರೆದಿದ್ದಾರೆ. ಅದೇ ರೀತಿ ಎ ಬಿ ಸಿ ಇಲ್ಲಿ ಉದ್ದವಾಗಿದೆ, ನಾವು ಅಡ್ಡವಾಗಿ ಬರೋಣ. ಓಕೆ, ಅಡ್ಡವಾಗಿ ಬರೆದಾಗ ಏನಾಗ್ತದಪ್ಪ ಅಂತಂದರೆ ಇಲ್ಲಿ ಎ ಬರ್ತದೆ, ಹೌದಾ? ಇಲ್ಲಿ ಬಿ ಆಲ್ರೆಡಿ ಸೇಮ್ ಇದೆ, ಇಲ್ಲಿ ಸಿ ಬರ್ತದೆ. ಓಕೆ, ಸೊ ಹಾಗಾದರೆ ಈ ಒಂದು ಇದನ್ನು ನಾವು ಕಂಪ್ಲೀಟ್ ಮಾಡಿದ್ವಿ. ಓಕೆ, ನೆಕ್ಸ್ಟ್ ಇಲ್ಲಿ ನೋಡ್ರಿ ಏನಪ್ಪ ಅಂತಂದರೆ ಇಲ್ಲಿ ನಾಲ್ಕು ಮತ್ತು ಐದು ಈ ಈ ರೀತಿ ಅಡ್ಡವಾಗಿದೆ, ಹೌದಾ? ಬಟ್ ಈ ಕಡೆ ನೋಡ್ರಿ ನಾಲ್ಕು ಮತ್ತು ಐದು ಉದ್ದವಾಗಿ ಬಂತು. ಸೊ ಮೊದಲೇದಾಗಿ ಏನಿತ್ತು, ಅಡ್ಡವಾಗಿತ್ತು, ಇಲ್ಲಿ ಉದ್ದವಾಗಿದೆ. ಸೊ ಅದೇ ರೀತಿ ಇಲ್ಲಿ ಡಿ ಅಡ್ಡವಾಗಿತ್ತು, ನಾವು ಉದ್ದವಾಗಿ ಬರೀಬೇಕು, ಹೌದಾ? ಸೊ ಹಾಗಾದರೆ ಡಿಯನ್ನು ಎಲ್ಲಿ ಬರಿಬೇಕು, ನಾನು ಮೇಲ್ಗಡೆ ಬರಿಬೇಕು, ಮೇಲ್ಗಡೆ ಬರೀಬೇಕು. ಅದೇ ರೀತಿ ಈ ಇಯನ್ನು ಏನು ಮಾಡ್ತೀನಿ, ಇಲ್ಲಿ ಬರಿತೀನಿ ನೋಡಿರಿ. ಸಿಂಪಲ್ ಇಷ್ಟೇ. ಅಂದರೆ ಯಾವುದು ಅಡ್ಡವಾಗಿತ್ತೋ ಅದನ್ನು ಉದ್ದವಾಗಿ ಬರೆದಿದ್ದಾರೆ, ಯಾವುದು ಉದ್ದವಾಗಿತ್ತೋ ಅದನ್ನು ಅಡ್ಡವಾಗಿ ಬರೆದಿದ್ದಾರೆ. ಈ ರೀತಿ ನಮಗೆ ಆನ್ಸರ್ ಬಂತು. ಓಕೆ, ಸೊ ಹಾಗಾದರೆ ಇದು ಸರಿ ಇಲ್ಲೋ ನೋಡ್ಬೇಕೀಗ. ಓಕೆ, ಇಲ್ಲಿ ನೋಡಿರಿ, ಇಲ್ಲಿ ನಮಗೆ ಆಲ್ರೆಡಿ ಡಿ ಇಲ್ಲಿ ಮೇಲ್ಗಡೆ ಇದೆ. ಓಕೆ, ಡಿ ಇಲ್ಲಿ ಮೇಲ್ಗಡೆ ಇದೆ. ಸೊ ಹಾಗಾಗಿ ಬಟ್ ಇಲ್ಲಿ ನೋಡ್ರಿ, ಇಲ್ಲಿ ಈ ಒಂದು ಆಪ್ಷನಲ್ಲಿ ಎ ಮೇಲಿದೆ. ಸೊ ಇದು ಒಂದನೇ ಆಪ್ಷನ್ ಅಲ್ಲಿ ರಾಂಗ್ ಆಯಿತು. ಸೊ ಇಲ್ಲಿ ಸಹ ಡಿ ಇದೆ. ಓಕೆ, ಇದನ್ನು ಮುಂದೆ ನೋಡೋಣ. ಹ್ಞೂ ಮುಂದೆ ನೋಡೋಣ. ಹ್ಞೂ ಸಾರಿ, ನಾ ಈಗ ಮತ್ತೊಮ್ಮೆ ಅದು ಅಳಕ್ಕೆ ಹೋಯ್ತಲ್ಲ, ಇದನ್ನು ಒಂದು ಸಣ್ಣದಾಗಿ ಬರಬಿಡ್ತೀನಿ, ಈ ಕಡೆ ದೊಡ್ಡದಾಗಿನೇ ಬರ್ತೀನಿ ನೋಡಿ ಆನ್ಸರನ್ನು. ನಾನು ಕ ಈಗಾಗಲೇ ಕಂಡು ಹಿಡಿದಿದ್ದನ್ನು. ಏನಪ್ಪ ಅಂದರೆ ನಡುವೆ ಏನಿತ್ತು, ನಡುವೆ ಬಿ ಅಂತೂ ಕಾಮನ್ ಆಗಿತ್ತಲ್ವ, ನಡುವೆ ಬಿ ಅಂತೂ ಕಾಮನ್ ಆಗಿತ್ತು. ಆಮೇಲೆ ಈ ಸೈಡ್ ಎ ಇತ್ತು, ಆಮೇಲೆ ಈ ಸೈಡ್ ಸಿ ಇತ್ತು, ಆಮೇಲೆ ಮೇಲ್ಗಡೆ ಡಿ, ಕೆಳಗಡೆ ಇ. ಓಕೆ, ಇದು ನಮಗೆ ಆನ್ಸರ್ ಬಂದಿದ್ದು. ಸೊ ಇಲ್ಲಿ ನೋಡಿರಿ ಮೇಲ್ಗಡೆ ಇಲ್ಲಿ ಎ ಇದೆ, ಸೊ ಹಾಗಾಗಿ ಈ ಒಂದು ಆನ್ಸರ್ ತಪ್ಪಾಯಿತು. ಅದೇ ರೀತಿ ಇಲ್ಲಿ ಮೇಲ್ಗಡೆ ಏನಿದೆ, ಈ ಆಪ್ಷನಲ್ಲಿ ಇ ಇದೆ, ಸೊ ಇದು ಸಹ ತಪ್ಪಾಯಿತು. ಆಮೇಲೆ ಇಲ್ಲಿ ನೋಡಿರಿ ಮೇಲ್ಗಡೆ ಎ ಇದೆ, ಸೊ ಇದು ಸಹ ತಪ್ಪಾಯಿತು. ಸೊ ಹಾಗಾದರೆ ಸರಿಯಾದ ಉತ್ತರ ಏನು, ಮೇಲ್ಗಡೆ ಇಲ್ಲಿ ಡಿ ಇದೆ, ಆಮೇಲೆ ಇಲ್ಲಿ ಸಹ ಎ ಇದೆ, ಆಮೇಲೆ ಕೆಳಗಡೆ ಇ ಇದೆ, ನಡುವೆ ಬಿ ಇದೆ, ಈ ಸೈಡು ಸಿ ಇದೆ. ಸೊ ಹಾಗಾದರೆ ಸರಿಯಾದ ಉತ್ತರ ಏನು ಹೇಳ್ರಿ ನೋಡೋಣ. ಆಪ್ಷನ್ ಸಿ ಅನ್ನುವಂಥದ್ದು ಸರಿಯಾದ, ಸಾರಿ ಆಪ್ಷನ್ ಟೂ ಅನ್ನುವಂಥದ್ದು ಸರಿಯಾದ ಉತ್ತರ ಆಯ್ತು. ಈಗ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಈಗ ಇನ್ನೊಂದು ಎಂಬತ್ತೈದನೇ ಪ್ರಶ್ನೆಯನ್ನು ಮಾಡಿಬಿಡೋಣ. ಓಕೆ, ಹ್ಞೂ ಎಂಬತ್ತೈದನೇ ಪ್ರಶ್ನೆ ಏನಿದೆಪ್ಪ ಅಂತಂದರೆ ನೋಡ್ರಿ ಇಲ್ಲಿ ಗುಂಪಿಗೆ ಸೇರದ ಪದವನ್ನು ಗುರುತಿಸಿ ಅಂತ ಇದೆ. ಗುಂಪಿಗೆ ಸೇರದ ಪದವನ್ನು ಗುರುತಿಸಿ, choose the odd one out ಅಂತ ಇದ್ದಾರೆ. ಓಕೆ, ಸೊ ಇದನ್ನ ಇನ್ನೊಂದು ಸ್ವಲ್ಪ ಝೂಮ್ ಮಾಡೋಣ. ಹ್ಞೂ ಇಲ್ಲೇನು ಕೊಟ್ಟಿದ್ದಾರೆ, ಗುಂಪಿಗೆ ಸೇರದ ಪದ ಅಂತಂದರೆ ಒಂದು ಮೂರು ಶಬ್ದಗಳ ನಡುವೆ ಒಂದು ಸಂಬಂಧ ಇರ್ತದೆ, ಓಕೆ, ರಿಲೇಷನ್ ಇರ್ತದೆ, ಬಟ್ ಒಂದರ ಒಂದು ಅದಕ್ಕೆ ಅಪೋಸಿಟ್ ಇರ್ತದೆ, ವಿರುದ್ಧವಾಗಿ ಇರ್ತದೆ. ಸೊ ಅದನ್ನು ನಾವು ಕಂಡುಹಿಡಬೇಕು. ಓಕೆ, ನೋಡಿರಿ, ಒಂದನೇ ಆಪ್ಷನ್ ಏನಿದೆ ಶಾಲೆ ಅಂತಿದೆ, ಎರಡನೇದು ಕಾಲೇಜ್ ಅಂತಿದೆ, ಮೂರನೇದು ಹೋಟೆಲ್ ಅಂತ ಇದೆ, ನಾಲ್ಕನೇದು ವಿಶ್ವವಿದ್ಯಾಲಯ ಅಂತಿದೆ. ಸೊ ಇಲ್ಲಿ ಸಹ ನೋಡಿರಿ, ಇಲ್ಲಿ ಸ್ಕೂಲ್ ಅಂತ ಇದೆ, ಇಲ್ಲಿ ಕಾಲೇಜು, ಹೋಟೆಲು, ಯೂನಿವರ್ಸಿಟಿ. ನಿಮಗೆ ಆನ್ಸರ್ ಗೊತ್ತಾಗಿರ್ಬೋದು. ಈಗ ನೋಡಿರಿ, ಇಲ್ಲಿ ಶಾಲೆಯಲ್ಲೂ ನಾವು ಸಹ ನಮ್ಮ ನಾವು ಕಲಿತೀವಿ, ಓಕೆ, ವಿದ್ಯಾಭ್ಯಾಸ ಮಾಡ್ತೀವಿ, ಕಾಲೇಜ್ನಲ್ಲೂ ಸಹ ವಿದ್ಯಾಭ್ಯಾಸ ಮಾಡ್ತೀವಿ, ವಿಶ್ವವಿದ್ಯಾಲಯ ಅಂದರೆ ಯೂನಿವರ್ಸಿಟಿಯಲ್ಲೂ ಸಹ ಹೈಯರ್ ಎಜುಕೇಷನ್ ಅಥವಾ ವಿದ್ಯಾಭ್ಯಾಸವನ್ನು ಮಾಡ್ತೀವಿ. ಸ್ಕೂಲಲ್ಲಿ ಕಲಿತೀವಿ ನಾವು, ಎಜುಕೇಷನ್ ಕೊಡ್ತಾರೆ, ಕಾಲೇಜಲ್ಲೂ ಎಜುಕೇಷನ್ ಕೊಡ್ತಾರೆ, ಯೂನಿವರ್ಸಿಟಿಯಲ್ಲೂ ಸಹ ನಾವು ಎಜುಕೇಷನ್ ಕಲಿತೀವಿ, ಅಂದರೆ ಹೈಯರ್ ಎಜುಕೇಷನ್ಗೆ ನಾವು ಅಡ್ಮಿಷನ್ ಮಾಡ್ತೀವಿ. ಬಟ್ ಈ ಹೋಟೆಲ್ನಲ್ಲಿ ಯಾವುದೇ ಥರನಾದಂತಹ ಎಜುಕೇಷನ್ ಅಥವಾ ವಿದ್ಯಾಭ್ಯಾಸವನ್ನು ನಾವು ಮಾಡೋದಿಲ್ಲ. ಸೊ ಹಾಗಾಗಿ ಈ ಹೋಟೆಲ್ ಅನ್ನೋದು ಇಲ್ಲಿ ರಾಂಗ್ ಆಗ್ತದೆ. ರಾಂಗ್ ಅಂತಂದರೆ ಏನು ಗುಂಪಿಗೆ ಸೇರಿದ ಪದ ಆಗ್ತದೆ. ಸೊ ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂತಂದರೆ ಯಾವುದಪ್ಪ ಅಂತಂದರೆ ಹೋಟೆಲ್ ಅನ್ನುವಂಥದ್ದು. ಓಕೆ, ಹೋಟೆಲ್ ಅನ್ನುವಂಥದ್ದು. ಯಾಕಂದರೆ ನಾವಿಲ್ಲಿ ವಿದ್ಯಾಭ್ಯಾಸವನ್ನು ಮಾಡೋದಿಲ್ಲ, ಇನ್ನುಳಿದ ಎಲ್ಲ ಸ್ಥಳಗಳಲ್ಲೂ ಕಳ ಸ್ಥಳಗಳಲ್ಲೂ ಸಹ ನಾವು ವಿದ್ಯಾಭ್ಯಾಸವನ್ನು ಮಾಡ್ತೇವೆ. ಓಕೆ, ಸೊ ಹಾಗಾದರೆ ಇಲ್ಲಿವರೆಗೂ ಒಂದು ಎಂಬತ್ತೈದು ಎಂಬತ್ತೈದನೇ ಪ್ರಶ್ನೆವರೆಗೂ ನಾವು ಸಾಲ್ವ್ ಮಾಡಿದ್ವಿ. ಓಕೆ, ಸೊ ಇನ್ನೂ ಸಹ ಒಂದು ಇನ್ನೂ ಭಾಳಷ್ಟು ಕ್ವಶನ್ ಇದ್ದಾವೆ, ಅವನ್ನ ಈ ಮುಂಬರುವಂತಹ ವಿಡಿಯೋದಲ್ಲಿ ಸಾಲ್ವ್ ಮಾಡೋಣ ನಾವು. ಓಕೆ, ಸೊ ಹಾಗಾದರೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ. ಯಾಕಪ್ಪ ಅಂತಂದರೆ ನಾನು ನೀಡಿದಂತಹ ಎಕ್ಸ್ಪ್ಲನೇಷನ್ ನಿಮಗೆ ಅರ್ಥ ಆಗಿದೆನೋ ಇಲ್ವೋ ಅಂಥೇಳಿ ನನಗೆ ಹೇಗೆ ಗೊತ್ತಾಗಬೇಕು, ಹೌದಲ್ವಾ? ಸೊ ಹಾಗಾಗಿ ನೀವು ಲೈಕ್ ಮಾಡಿದರೆ ನನಗೆ ಗೊತ್ತಾಗ್ತದೆ ನಾನು ನೀಡಿದ ಒಂದು ಎಕ್ಸ್ಪ್ಲನೇಷನ್ ಇವರಿಗೆ ಅರ್ಥ ಆಗಿದೆ ಅಂಥೇಳಿ. ಓಕೆ, ಇಲ್ಲಾಂದರೆ ನಮಗೆ ಗೊತ್ತಾಗೋದಿಲ್ಲ. ಓಕೆ, ಇಲ್ಲಿ ನೀವು ಕಮೆಂಟ್ ಮುಖಾಂತರವೂ ಸಹ ತಿಳಿಸ್ಬೋದು ನಮಗೆ ಕ್ಲಾಸ್ ಹೇಗಿತ್ತು ಅಂತೇಳಿ. ಓಕೆ, ಆವಾಗಲೇ ಹೇಳ್ದಂಗೆ ಯಾರ್ಯಾರೆಲ್ಲ ಅಲ್ಪಸಂಖ್ಯಾತರ ಒಂದು ಪ್ರವೇಶ ಪರೀಕ್ಷೆಯನ್ನು ಬರಿತಿದ್ದೀರಿ, ಸೊ ಅವ್ರಿಗೆ ಹಿಂದಿನ ವರ್ಷದ ಅಥವಾ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳು ವಿತ್ ಕೀ ಆನ್ಸರ್ ಬೇಕಾಗಿದ್ದಲ್ಲಿ ಈ ಒಂದು ವಾಟ್ಸಪ್ ನಂಬರ್ಗೆ ನಮ್ಮನ್ನು ಸಂಪರ್ಕಿಸಿರಿ. ನಾವು ಅತಿ ಕಡಿಮೆ ಶುಲ್ಕವನ್ನು ಆಲ್ರೆಡಿ ತೊಗೊತಿದ್ದೀವಿ, ಅಂದರೆ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಯಾಕಂದರೆ ಎಕ್ಸಾಮು ಇನ್ನೂ ಎಕ್ಸಾಮು ಆಲ್ರೆಡಿ ಭಾಳ ಹತ್ತಿರ ಬರ್ತಿದೆ. ಸೊ ಹಾಗಾಗಿ ಯಾರ್ಯಾರಿಗೆಲ್ಲ ಈ ಒಂದು ಕ್ವಶನ್ ಪೇಪರ್ಗಳು ಬೇಕು ಆದಷ್ಟು ಬೇಗ ಈ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ತೆಗೆದುಕೊಳ್ಳಿ. ನೀವು ಹೇಗೆ ಹೇಗೆ ಲೇಟ್ ಮಾಡ್ತೀರಾ ಹಾಗಾಗಿ ನಮ್ಮ ಈ ಐವತ್ತು ಪರ್ಸೆಂಟ್ ಡಿಸ್ಕೌಂಟು ಇನ್ನೂ ಕಡಿಮೆಯೂ ಸಹ ಆಗ್ಬೋದು. ಓಕೆ, ಸೊ ಹಾಗಾಗಿ ಆದಷ್ಟು ಬೇಗ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನಾವು ನಿಮಗೆ ಕ್ವಶನ್ ಪೇಪರ್ಗಳನ್ನ ಸೆಂಡ್ ಮಾಡ್ತೀವಿ, ಮಾಡೆಲ್ ಕ್ವಶನ್ ಪೇಪರ್ಗಳನ್ನ ಸೆಂಡ್ ಮಾಡ್ತೀವಿ. ಓಕೆ, ಸೊ ಹಾಗಾದರೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ ಜೊತೆ ಈ ಒಂದು ವಿಡಿಯೋನ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದಿಷ್ಟು ಮಾದರಿ ಪ್ರಶ್ನೆ ಪತ್ರಿಕೆಗಳೊಂದಿಗೆ ಅಥವಾ ಕ್ವಶನ್ಗಳೊಂದಿಗೆ ಸಿಗೋಣ. ಜೈ ಹಿಂದ್.